ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಲಕ್ಷ್ಮೀ ಗಣಪತಿ ಫಲಪ್ರಸಾದ ಫಲಸಿದ್ಧಿರಸ್ತು. ಯಜಮಾನಸ್ಯ ರಾಜಕೀಯ ಕ್ಷೇತ್ರೇ ದಿಗ್ವಿಜಯತಃ ಸಿದ್ಧಿರಸ್ತು. ಪುರುಷಶ್ರೇಂದ್ರಜಾಹಾಯುಷ್ಯೇವೇಧनं ಧಾನ್ಯಂ ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಶತಮಾನಂ ಭವತಿ ಶತಾಯುಃ ಪುರುಷಶ್ಶತೇಂದ್ರಜ ಆಯುಷ್ಯೇವೇಂದ್ರಜ ಪ್ರತಿಷ್ಠತೀಧनं ಧಾನ್ಯಂ ವಶಂ ಬಹುಕೀರ್ತಿಲಾಭಂ ಶತಃ ಸಂವತ್ಸರಂ ದೀರ್ಘಮಾಯುಃ.
ನಾವು ಹದಿಮೂರು ಇದೆ ಸ್ವಾಮಿ. ಇದು ಹೇಮಂತ್ಗೆ ಮತ್ತು ಮಂಜುನಾಥ್ಗೆ, ಲಕ್ಷ್ಮಣ ಲಕ್ಷ್ಮಣ ಹಾಕಿ ಹೇಮಂತ್ ಹೇಮಂತ್ಗೆ ಹಾಕಿ. ಅದು ಆದ್ಮೇಲೆ ಹೇಮಂತ್ಗೆ, ಲಕ್ಷ್ಮಣ.
ಅನುಕೂಲ್ಯತಾಃ ಸಿದ್ಧಿರಸ್ತು. ವಾಂಛಾಫಲಸಿದ್ಧಿರಸ್ತು.
ಏನಿವತ್ತು ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಸೀಗೆಹಳ್ಳಿ ಸುಂದರಣ್ಣ ಅವ್ರದ್ದು ನಲವತ್ತ ಎರಡನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಇವತ್ತು. ಈ ಒಂದು ಆಚರಣೆಯನ್ನ ತುಂಬಾ ಸರಳವಾಗಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರನ್ನೂ ಕೇಳಿದ್ವಿ, ಅಣ್ಣ ಈ ಸಾರಿ ತುಂಬಾ ಅದ್ದೂರಿಯಾಗಿ ಮಾಡೋಣ ನಿಮ್ಮ ಒಂದು ಹುಟ್ಟುಹಬ್ಬದನ್ನ ಅಂತಂದ್ಬಿಟ್ಟು. ಆದ್ರೆ ಸುಂದರಣ್ಣ ಅವರು ಹೇಳಿದ್ರು, ಈಗಾಗಿರೋ ಪರಿಸ್ಥಿತಿಗಳಲ್ಲಿ ನಮ್ಮ ಅಹಮದಾಬಾದಲ್ಲಿ ಆಗಿರುವಂಥ ವಿಚಾರ ಆಗಿರ್ಬೋದು, ಆರ್ ಸಿ ಬಿ ತಂಡ ಗೆದ್ದಂಥ ವಿಚಾರ ಆಗಿರ್ಬೋದು, ಇವೆಲ್ಲಾನು ಇಷ್ಟೊಂದು ಜನರು ನೋವಲ್ಲಿರ್ಬೇಕಾದ್ರೆ ನಾವು ಹುಟ್ಟುಹಬ್ಬಗಳನ್ನ ವಿಶೇಷವಾಗಿ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳ್ಳೋದು ಸರಿ ಬರಲ್ಲ. ನಾನು ಮುಳಬಾಗಿಲು ತಾಲೂಕಿನ ಒಬ್ಬ ಪ್ರಜೆ ಆಗಿದ್ದು ಮುಳಬಾಗಿಲು ತಾಲೂಕಿನಲ್ಲಿರುವಂಥ ವರಸಿದ್ಧಿ ವಿನಾಯಕನ ಒಂದು ಅನುಗ್ರಹ ಪಡೆಯಬೇಕು. ನಾವೆಲ್ಲರೂ ಸಹ ಹೋಗಿ ಹೋಗಿ ದೇವರ ದರ್ಶನವನ್ನು ಪಡೆದು ಮುಳಬಾಗಿಲು ತಾಲೂಕಿನಾದ್ಯಂತ ಜನರಿಗೆ ಒಳ್ಳೆ ಆಶೀರ್ವಾದ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಅಂತೇಳಿ ಇವತ್ತು ಬಂದಿದ್ದೀವಿ. ನನ್ನ ಕಡೆಯಿಂದ ನನ್ನ ಸೋದರ ಸಮಾನರಾದಂಥ ನಮ್ಮ ಸುಂದರಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೀಗೆಹಳ್ಳಿ ಸುಂದರಣ್ಣನವರ ನಲವತ್ತೆರಡನೇ ದಿನದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇಂಥವು ಇನ್ನ ನೂರು ವರ್ಷ ಬಾಳ್ಬೇಕು. ಒಳ್ಳೆ ಮನಸ್ಸಿರೋರು, ಹೃದಯದಲ್ಲಿ ಕೆಟ್ಟದಿಲ್ದಿರ ಒಳ್ಳೆ ಮನಸ್ಸಿಟ್ಕೊಂಡು ರಾಜಕೀಯಕ್ಕೆ ಬಂದವರು. ಆದರೆ ನಮ್ಮ ಭಾಜಪ ಪಾರ್ಟಿಯಲ್ಲಿ ಇಂಥವ್ರಿಗೆ ಅವಕಾಶಗಳು ಜಾಸ್ತಿ ಕೊಡ್ತಾರೆ, ಯಾಕಂದ್ರೆ ಒಳ್ಳೆ ಮನಸ್ಸಿರೋ ಈ ಕಾಲದಲ್ಲಿ ಏನಾಗ ಬೇಡ ಬಿಡಿ ಅದು ರಾಜಕೀಯ. ಅಂದರೆ ಇವ್ರಿಗಿನ್ನ ಒಳ್ಳೆ ಅವಕಾಶಗಳು ಬಂದು ನಮ್ಮ ಭಾಜಪದಲ್ಲಿ ಇನ್ನೂ ಒಳ್ಳೆ ಸ್ಥಾನಕ್ಕೆ ಹೋಗಬೇಕು, ರಾಜ್ಯದ ಮಟ್ಟಕ್ಕೆ ಹೋಗಬೇಕು, ರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ವಿಶ್ವನಾಥನ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಸೀಗೆಹಳ್ಳಿ ಸುಂದರ್ ಅವರ ನಲವತ್ತೆರಡರಿಂದ ನಲವತ್ತ್ಮೂರನೇ ವರ್ಷಕ್ಕೆ ಕಾಲಿಟ್ಟಂಥ ಹುಟ್ಟುಹಬ್ಬ. ನಾವೆಲ್ಲ ಬಿ ಜೆ ಪಿ ಕಾರ್ಯಕರ್ತರು, ನಮ್ಮ ಗ್ರಾಮಾಂತರ ಅಧ್ಯಕ್ಷರು, ನಮ್ಮ ನಗರ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಲೀಡರ್ಸ್ ಎಲ್ಲ ಸೇರಿ ಒಂದು ಸಿಂಪಲ್ಲಾಗಿ ಇನ್ನು ವಿನಾಯಕನಿಗೆ ಪೂಜೆಗಳನ್ನು ಸಲ್ಲಿಸುತ್ತಾ ಒಂದು ಸರಳ ರೀತಿಯಲ್ಲಿ ಆಚರಿಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದಾರೆ. ಅದೇ ರೀತಿಯಾಗಿ ಒಳ್ಳೆ ಪೂಜೆ ಆಯಿತು. ಅವ್ರಿಗೆ ಇನ್ನೂ ನೂರು ಕಾಲ ಬಾಳಲಿ, ರಾಜಕೀಯದಲ್ಲಿ ಇನ್ನೂ ಉನ್ನತ ಶಿಖರಗಳನ್ನು ಏರಬೇಕು ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಎರಡು ಮಾತು ಮುಗಿಸ್ತೇನೆ.
ಬೇಗ ಅನ್ಲಾಕ್.
ಈ ದಿನ ಮುಳಬಾಗಿಲಿನ ಅಭ್ಯರ್ಥಿಯಾಗಿದ್ದ ಸಿ ಎ ಸುಂದರ್ ಅವರ ನಲವತ್ತ್ನಾಲ್ಕನೇ ಹುಟ್ಟುಹಬ್ಬದ ಆಚರಣೆ ಇದೆ. ಈ ದಿನ ಕುರುಡುಮಲೆಗೆ ಬಂದು ವಿನಾಯಕನ ಆಶೀರ್ವಾದ ಪಡೆದು ರಾಜಕೀಯದಲ್ಲಿ, ವ್ಯವಹಾರ ಜೀವನದಲ್ಲಿ, ವ್ಯಾಪಾರ ಜೀವನದಲ್ಲಿ, ಸಂಸಾರದಲ್ಲಿ, ಆರೋಗ್ಯದಲ್ಲಿ ದೇವರು ಎಲ್ಲ ವಿಧವಾದ ಅನುಕೂಲಗಳನ್ನು ಕೊಟ್ಟು ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಮತ್ತು ನಾವು ಎಲ್ಲರನ್ನೂ ಪ್ರಾರ್ಥಿಸಿ ದೇವ್ರಿಗೆ ಅವ್ರಿಗೆ ಸಕಲ ಸಂಸ್ಥೆಗಳಿಗೆ, ಸಕಲ ವಿಚಾರಗಳಲ್ಲೂ ಅವ್ರಿಗೆ ದೇವರು ಒಳ್ಳೇದು ಮಾಡಬೇಕು, ಅನುಕೂಲ ಮಾಡಬೇಕು. ಅವ್ರಿಗೆ ಆರೋಗ್ಯ ಮುಖ್ಯವಾಗಿ ಕಾಪಾಡ್ಕೋಬೇಕು. ಅವ್ರ ಮನಸ್ತತ್ವಕ್ಕೆ, ಅವ್ರ ಮನುಷ್ಯತ್ವಕ್ಕೆ ಎಲ್ಲದಕ್ಕೂ ಒಳ್ಳೆಯದು ಬುದ್ಧಿ ಕೊಟ್ಟು ಒಳ್ಳೆಯ ಕೆಲಸ ಮಾಡಿ ಜನರು ಒಳ್ಳೆಯ ಆಶೀರ್ವಾದ ಮಾಡಬೇಕು. ಮುಂದಿನ ಕಾರ್ಯಕ್ರಮದಲ್ಲಿ ರಾಜಕೀಯದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗಲಿ ಅಂತೇಳಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೆ ಒಂದು ಆಶೀರ್ವಾದ ಮಾಡ್ತೀವಿ.